ಆಯ್ತವ, ಮತ್ತು ನಮಗೂ ಸೇವದ ಮರೀಲ್ಲ, ಆಯ್ತವ ಬಿಟ್ಟು ಹೋಗತ್ತೆ ಕುಣಂದೆವು. ಅಂದ ಕೂಡಲೇ ನಾವೇನು ಮಾಡಿದ್ವಿ, ಆ ಹುಡುಗಿಗೆ ಅಂತ ಹೇಳಿದ್ವಿ, ನೋಡಪ್ಪ ಎಲ್ಲ ಪೂಜೆದೆಲ್ಲ ವ್ಯವಸ್ಥೆ ಹಿಂಗೆ ಹಿಂಗೆ ಮಾಡ್ಬೇಕಂತ ಎಲ್ಲ ಕಲಿಸ್ತೀವಿ. ಹಿಂಗೆ ಪೂಜೆ ಕೂತಾಗ ಅಂದ ಮೌನ ಇರ್ತೀವಿ ನಾವು, ಹ್ಯಾಂಗೆ ಲಿಂಗ ಪೂಜೆ ಮಾಡ್ಕೋತೀವಿ ಹಂಗೆ ಮಾಡು. ಹ್ಞೂ ರೀ ಮುತ್ಯಾರ ಎತ್ತು, ಹ್ಞೂ ರೀ ಮುತ್ಯಾರ ಎತ್ತುಕೊಂಡಂದು ಅವನು ಜಳಕ ಮಾಡ್ದ, ನಾವು ಜಳಕ ಮಾಡಿದ್ವಿ. ಏನ್ರಿ ಸ್ನಾನ ಮಾಡ್ಕೊಂಡು ಪೂಜೆಕ್ಕೆಂದ ಕುಂತೀವಿ. ಏನ್ರಿ ಪೂಜೆಕ್ಕೆಂದ ಕುಂತೀವಿ. ಯಾವಾಗಿಂದ ಪೂಜೆ ಕುಂತ ಕೂಡಲೇ ಅವನು ಎದುರಿಗೆ, ನನ್ನ ಎದುರಿಗೆಂದ ಪೂಜೆಕ್ಕೆಂದ ಕುಂತ, ನಾವು ಲಿಂಗ ತೆಗೆದ್ವಿ, ಅವನು ಲಿಂಗ ತೆಗೆದ, ನಾವು ನೀರು ಹಾಕಿದ್ವಿ ಲಿಂಗಕ್ಕೆ, ಅವನು ನೀರು ಹಾಕದ, ನಾನು ಪತ್ರಿ ಏರಿಸ್ದೆ, ಅವನು ಪತ್ರಿ ಏರಿಸ್ದ, ನಾನು ಹೂವು ಏರಿಸ್ದೆ, ಅವನು ಹೂವು ಏರಿಸ್ದ. ಇಟ್ಟೆಲ್ಲ ಆದ ಬಳಕೆಂದ ಅಲ್ಲಿ ಎದುರಿಗಿಂದ ಸಮಯ ಇತ್ತಲ್ರಿ, ದೀಪ ಶಾಂತ ಆಗಿತ್ತು, ದೀಪ ಶಾಂತ ಆಗಿತ್ತು. ನಾ ಏನಂದೆ, ಅವ ನನಗೆ ಮೌನಿದ್ದೇವಲ್ಲ ನಾವು. ನಾ ಏನಂದೆ ಅಂದ್ರೆ ದೀಪ ಹಚ್ಚುವತ್ ನಾ, ಅವ ನನಗೆ ಮಾಡ ನಾವ ಮಾಡ್ದವ ನನಗೆ ಸಿಟ್ಟು ಬತ್ತು ನನಗೆ, ಇದು ನನ್ನ ಮಾತೆ ತಿಳಿಲಾಗ್ಯದಿಲ್ಲ ಅದಕ್ಕಂತಂದು ಒಂದು ಹೂವು ಹಿಂಗೆ ಮಾಡ್ದೆ, ಒಂದು ಹೂವು ತೊಗೊಂಡು ತಲೆಗೆ ಹೊಡೆದಂದು ದೀಪ ಹಚ್ಚತ್ ನಾ ಅಂದೆ. ಅವ ಇದ್ರಂದ ಆ ಕಡೆ ಈ ಕಡೆ ನೋಡ್ದು ಹೂವು ಮುಗಿದಿದ್ದು, ಎದ್ರಿಗೆ ಗಂಟಿತ್ತು ಗಂಟಿತ್ತು ಹಿಂಗೆ ಹೊಡೆದು ಇಲ್ಲಿ ಇಲ್ಲಿ ಹಣಿಮ ಕಚ್ಚದ್ ನೋಡಿ, ಅವ್ನು ಗಂಟಿಲೆ ಹೊಡೆದಿದ್ದೆ ಇದು. ಹ್ಞೂ, ನಮಗೆ ಇಂಥವು ಅಂಥವು ತೊಗೊಂಡೆ ನಮ್ಮ ಮಠಕ್ಕೆ ಬರ್ತಾರ.